ಹಾಯ್, ನಮಸ್ಕಾರ ಎಲ್ಲರಿಗೂ. Welcome to Pushpa vlogs. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನಾನು ಕೂಡ ಮನೇಲಿ ಸಿಂಪಲಾಗಿ ಗೌರಿ ಹಬ್ಬನ ಆಚರಣೆ ಮಾಡಿದೆ ನೋಡಿ. ಗೌರಮ್ಮನ ವಿಗ್ರಹ ಇಟ್ಟು ನೋಡಿ ಪ್ರಸಾದ ಎಲ್ಲ ಮಾಡಿಟ್ಟೆ. ಮತ್ತು ನಮ್ಮ ಕಡೆ ಎಲ್ಲ ನೋಡಿ ಹೊಸ ಮರ ಅಥವಾ ಮನೇಲಿ ಹಳೆ ಮರ ಇದ್ರೂ ಅದನ್ನೆಲ್ಲ ಸಾರಿಸಿ ನಾವು ಗೌರಮ್ಮಂಗೆ ಮಡ್ಲಕ್ಕಿ ಎಲ್ಲ ಇಟ್ಟು ಹಣ್ಣುಗಳ್ನಿಟ್ಟು ಅದನ್ನೆಲ್ಲ ಅರ್ಪಿಸ್ತೀವಿ. ಅದೇ ರೀತಿ ನಾನು ಕೂಡ ಮಾಡಿದ್ದೀನಿ. ಪ್ರತಿ ವರ್ಷವೂ ಇದೇ ರೀತಿ ಇರುತ್ತೆ ನೋಡಿ. ಈ ವರ್ಷವೂ ಅಷ್ಟೇ ನಾವು ಗೌರಮ್ಮಂಗೆ ಬಾಗಿಣ ಕೂಡ ಅರ್ಪಿಸಿ ನಂತರ ಪೂಜೆ ಎಲ್ಲ ಮುಗಿಸ್ಕೊಂಡು ರಂಗೋಲಿ ಎಲ್ಲ ಹಾಕಿದ್ದೆ. ನಂತರ ಅಡುಗೆ ಮನೆಗೆ ಹೋಗೋದು, ಅಡುಗೆ ಎಲ್ಲ ಮಾಡಿಟ್ಟು ಅಂದರೆ ಪೂಜೆ ಮಾಡೋಷ್ಟಕ್ಕೆ ನೈವೇದ್ಯ ಹಣ್ಣು ಎಲ್ಲ ಇಟ್ಟಿರ್ತೀವಿ. ನಂತರ ಮನೇಲಿ ಏನು ಸಿಹಿ ಮಾಡ್ತೀವೋ ಅದನ್ನು ದೇವ್ರಿಗೆ ಕೂಡ ಇಟ್ಟು ಪೂಜೆ ಮಾಡ್ತೀವಿ ಮತ್ತೊಂದು ಸಾರಿ. ನೋಡಿ, ನಾನು ಕೂಡ ಹಾಗೆ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಮಾಡಿದ್ದೀನಿ. ಏನೋ ಒಂಥರ ಖುಷಿ ಅಂದರೆ ಗೌರಿ ಹಬ್ಬ ಬಂದರೆ ಮನೆಗೆ ಬೇಗ ಪೂಜೆ ಮಾಡಬೇಕಪ್ಪ, ನಾವು ಕೂಡ ಊರುಗಳ್ಗೆ ಹೋಗಬೇಕು ಅನ್ನೋದಿರುತ್ತೆ. ಹಾಗಾಗಿ ನೋಡಿ ನಾನು ಕೂಡ ಪೂಜೆ ಎಲ್ಲ ಮುಗಿಸ್ದೆ. ಮತ್ತು ಅಡುಗೆ ಮಾಡೋಣ, ಟೈಮ್ ಆಗೋಗುತ್ತೆ ಅಂತ ಅಡುಗೆ ಮನೆಗೆ ನಮ್ಮ ಮನೇಲಿ ಇವತ್ತು ಶಾವಿಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಶಾವಿಗೆನೂ ಅಷ್ಟೇ ರಾಗಿ ಎಲ್ಲ ತೊಳೆದು ಒಣಗಿಸಿ ಅಂದರೆ ದಪ್ಪನಾಗ ಹಾಕ್ಸ್ಕೊಂಬಂದಿರ್ತೀವಿ ಮಿಷಿನಲ್ಲಿ. ನಂತರ ಅದನ್ನು ಬಟ್ಟೆಯಲ್ಲಿ ಸೋಸ್ಕೊಳ್ತೀವಿ. ನೋಡಿ, ನಾನು ಕೂಡ ಈ ರೀತಿ ಮಾಡಿದ್ದೆ. ಆದರೆ ಸ್ವಲ್ಪ ವಿಡಿಯೋ ಮಾತ್ರ ಮಾಡಿದ್ದೀನಿ. ಇಲ್ಲಿ ಒಂದು ಯೂಟ್ಯೂಬಲ್ಲಿ ಲೆಂತಿ ವಿಡಿಯೋ ಮಾಡ್ತೀನಿ, ಅಂದರೆ ಈ ಶಾವಿಗೆ ಯಾವ ರೀತಿ ಮಾಡ್ತಕ್ಕಂಥದ್ದು ಎಂದು ನೋಡೋಣ. ನೋಡಿ, ನಾನು ಈ ರೀತಿ ಮಾಡ್ಕೊಂಡಿದ್ದೆಲ್ಲ ಆಯಿತು. ನಾವು ಕೂಡ ಶಾವಿಗೆ ಎಲ್ಲ ಮಾಡಿ ಎಲ್ಲರಿಗೂ ಊಟ ಎಲ್ಲ ಬಡಿಸಿ ಅಷ್ಟಕ್ಕೆ ಟೈಮ್ ಆಗೇ ಹೋಯಿತು. ನೋಡಿ, ಇದಿಷ್ಟು ಇವತ್ತಿನ video. Thank you for watching. Bye.